ಆದರೆ ನನ್ನನ್ನು ಯಾವ ಥರ ಬೆಳೆಸಿರ್ಬೋದು? ನಿಮ್ಮಲ್ಲ ನಿಮ್ಮ ತಂದೆ ತಾಯಿಗಳು ವಿದ್ಯಾವಂತರಾಗಿದ್ದಾರೆ, ನಿಮ್ಮನ್ನು ಬೆಳೆಸ್ತಾರೆ ಸರಿಯಾದ ರೀತಿ ವಾತಾವರಣ, ಸರಿಯಾದಂಥ ವಾತಾವರಣ. ನಮಗೆ ನಾನು ವೀರ ಮಕ್ಕಳು ಕುಣಿತಾ ಕಲಿತಾ ಇದ್ದೆ ನಮ್ಮೂರಿನಲ್ಲಿ. ಆಗ ಮೇಷ್ಟ್ರು ಅಕ್ಷರಾಭ್ಯಾಸನ ಮಾಡಿಸ್ತಾ ಇದ್ದ ಮೊರಳಿನಲ್ಲಿ. ಅಭ್ಯಾಸ ನಾನು ಮಾಡಿದೆ. ಆಮೇಲೆ 2 ವರ್ಷ ಮಾಡ್ಬಿಟ್ಟು ಬಿಟ್ಬಿಟ್ಟ ಅವನು. ಸ್ಕೂಲ್ಗೆ ಹೋಗಿಲ್ಲ ನಾನು, ಎಮ್ಮಿನ ಕುರಿನ ಮೇಯ್ಸಕ್ಕೆ ಕೊಟ್ಟೋಗ್ಬಿಟ್ಟೆ. ಆಮೇಲೆ ಆ ರಾಜಪ್ಪ ಬಂದದ್ರಿಂದ ಈಗ ಗೊತ್ತಾಗ್ಲಪ್ಪ ಎಲ್ರಿಗೂ ಸಂವಿಧಾನ ಗೊತ್ತಾಗ್ಲಿ. ಸಂವಿಧಾನದ ಈಗ ನಿಮಗೆ ಹಕ್ಕುಗಳೇ ಗೊತ್ತಿಲ್ಲದೆ ಹೋದ್ರೆ ನೀವು ಹಕ್ಕುಗಳನ್ನು ಹೆಂಗೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ? ನಿಮ್ಗೆ ಹಕ್ಕುಗಳು ಏನು ಅಂತ ಗೊತ್ತಾಗಬೇಕಲ್ಲ, ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕುಗಳು ಗೊತ್ತಾಗಬೇಕಲ್ಲ. ಜೊತೆಗೆ ಆರ್ಟಿಕಲ್ 15(1)(a) ಬಾಧ್ಯತೆಗಳು ಅಂತ ಇರ್ತದೆ, ಡ್ಯೂಟೀಸ್. ಆ ಬಾಧ್ಯತೆಗಳು ನಿಮ್ಗೆ ಕೊಡಕ್ ಗೊತ್ತಿಲ್ಲದೆ ಹೋದ್ರೆ ಹೆಂಗೆ ಗೊತ್ತಾಗುತ್ತೆ? ಈಗ ಮೂಲಭೂತ ಹಕ್ಕುಗಳಲ್ಲಿ 7 ಫ್ರೀಡಮ್ಸ್ ಕೊಟ್ಟಿರ್ತಾರೆ, ಅವೇ ಗೊತ್ತಿಲ್ಲದೆ ಹೋದ್ರೆ ಹೆಂಗಾಗ್ತದೆ ನಿಮಗೆ? Freedom of speech, freedom of expression, ಬದುಕ್ತಕ್ಕಂಥ ಹಕ್ಕು, ಕಲಿತಕ್ಕಂಥ ಹಕ್ಕು, ಇವೆಲ್ಲ ಗೊತ್ತಾಗಬೇಕಲ್ಲ. ಮತ್ತೆ ಸಂವಿಧಾನ ಗೊತ್ತಿರ್ಬೇಕಲ್ಲ, ಎಲ್ರಿಗೂ ಗೊತ್ತಾಗಬೇಕಲ್ಲ. ಅದಕ್ಕೆ ಆ ಕೆಲಸ ಒಳ್ಳೆಯ ಕೆಲಸನ ಮಾಡ್ತಾ ಇದ್ದಾರೆ. ಆಗ ನಾವು ಮನುಷ್ಯರಲ್ವಾ? ಕುವೆಂಪು ಏನು ಹೇಳ್ತಾರೆ?
ವಿಶ್ವಮಾನವ.
ಹುಟ್ಟುವಾಗ ಎಲ್ಲರೂ ಮನುಷ್ಯರಾಗಿ ಎಲ್ಲ ಸಮಾನರಾಗಿ ಹುಟ್ಟುತ್ತೀವಿ, ವಿಶ್ವಮಾನವರಾಗಿ ಹುಟ್ಟುತ್ತೀವಿ. ಬೆಳೀತಾ ಬೆಳೀತಾ ಅಲ್ಪಮಾನವರಾಗ್ಬಿಡ್ತೀವಿ. ಯಾಕೆ? ಮನುಷ್ಯ ಮನುಷ್ಯನ ಪ್ರೀತಿಸ್ಬೇಕು, ದ್ವೇಷಿಸ್ಬೇಕು. ಅವನು ಕೆಳಜಾತಿಯವನು ಅಂತ ದ್ವೇಷಕ್ಕಾಗುತ್ತಾ? ಅವನು ಅಸ್ಪೃಶ್ಯ ಅಂತ ದ್ವೇಷಕ್ಕಾಗುತ್ತಾ? ನಾನು ಮೇಲ್ಜಾತಿಯವನು ಅಂತೇಳಿ ಇಲ್ಲದಿರೋಂಥ ಗೌರವವನ್ನೆಲ್ಲ ಸಂವಿಧಾನದಲ್ಲಿ ಕೊಡದೇ ಇರ್ತಕ್ಕಂಥ ಗೌರವವನ್ನೆಲ್ಲ ಪಡ್ಕೊಳಕ್ಕಾಗತ್ತಾ? ಜಾತಿ ಹೋಗ್ಬೇಕಲ್ಲ. ಆ ಜಾತಿ ಹೋಗ್ಬೇಕಾದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಬಲರಾಗಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ ಅಂತಂದರೆ, ಬರೀ ಸ್ವಾತಂತ್ರ್ಯ ಬಂದರೆ ಸಾಲದು, ಸ್ವಾತಂತ್ರ್ಯ ಯಶಸ್ವಿ ಆಗಬೇಕಾದ್ರೆ ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ ಎಲ್ಲರಿಗೂ ಸಿಕ್ಕಿದಾಗ ಮಾತ್ರ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಸಮ ಸಮಾಜ ಆಗ್ಬೇಕಲ್ಲ, ಆಗ್ಬೇಕ ಬೇಡ? ಅಸಮಾನ ಇರ್ತಕ್ಕಂಥ ಸಮಾಜ ಆಗ್ಬೇಕಾ? ಈಗ ನೀವೆಲ್ಲ ವಿದ್ಯಾವಂತರಾದ್ರೆ, ಆರ್ಥಿಕವಾಗಿ ಸಬಲರಾದರೆ ನಿಮಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ. ಆಮೇಲೆ ಜಾತಿ ಅದಾಗಿದೆ ಅದೇ ಹೋಗಕ್ಕೆ ಪ್ರಾರಂಭ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.